Nanjangudu ಾಲ್ಲೂಕಿನ ಕಲ್ಮಹಳ್ಳಿ ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ಗೆ ಎರಡು ಮನೆಗಳು ಭಸ್ಮವಾಗಿತ್ತು. ಈ ಹಿನ್ನೆಲೆಯಲ್ಲಿ ಬುಧವಾರ ಮಧ್ಯಾಹ್ನ 3 ಗಂಟೆಯ ಸಮಯದಲ್ಲಿ ಆಶ್ರಯ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ಇಂತಹ ಅವಘಡ ನಡೆದಿರುವುದು ಇದೇ ಮೊದಲು. ನೊಂದ ಕುಟುಂಬದ ಜೊತೆ ನಾವಿದ್ದೇವೆ. ಕೂಡಲೇ ಸರ್ಕಾರದಿಂದ ವಾಸದ ಮನೆಯ ವ್ಯವಸ್ಥೆ ಕಲ್ಪಿಸಿಕೊಡಲಾಗುವುದು. ನಷ್ಟ ಉಂಟಾಗಿರುವುದಕ್ಕೆ ಸೂಕ್ತ ಪರಿಹಾರದ ಭರವಸೆಯನ್ನು ನೀಡಲಾಗುವುದು. ಆತಂಕ ಬೇಡ ಎಂದು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೀದಿಗೆ ಬಿದ್ದಿದ್ದ ನೊಂದ ಕುಟುಂಬಕ್ಕೆ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಲ್ಲನಮೂಲೆ ಮಠದ ಶ್ರೀ ಚನ್ನಬಸವ ಸ್ವಾಮೀಜಿ, ಕೆಪಿಸಿಸಿ ಕಾರ್ಯದರ್ಶಿ ಬಸವರಾಜು, ಕಲ್ಮಹಳ್ಳಿ ಸುರೇಶ್, ಬಸವರಾಜಪ್ಪ, ಶಿವಕುಮಾರ್, ಹರೀಶ್, ಮಹದೇವ ಪ್ರಸಾದ್, ಮಹೇಶ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಹಿಂದೆ ಬರ್ರ.
ಬರ್ತಾ ಇಲ್ಲ ನೋಡಿ ಸರ್, ಬರ್ತಾ ಇಲ್ಲ.
ನೀ ಯಾಕೆ ಬಂದೆ?
ಇಲ್ಲೇ ಕರ್ಕೊಂಡ್ಬಂದು ಮನೆಗೆ.
ಇದು ಇಲ್ಲಿವರೆಗೂ ಅವ್ರದ್ದೇ ಬುದ್ಧಿ ಸುಬರ್ಣದ್ದು. ಆ ಕಡೆಗೆ ನಮ್ದು.
ಯಾವ ಕಡೆ?
ಮುಂದೆ ಮುಂದೆ
ಆ ಗೋಡೆಯಿಂದ ಅರ್ಧ ಅವ್ರದ್ದು.
ಸ್ವಲ್ಪ ಭದ್ರ ಇಲ್ಲ ಬಿಡಿ ಬಿಡಿ ಬೈಕ್.
ಈಗ ಪ್ರಾಣ ಹಾನಿ ಏನೂ ಆಗಿಲ್ಲ, ಬಟ್ ಇವ್ರಿಗೆ ಪರಿಹಾರ ಕೊಡಿಸ್ಬೇಕಲ್ಲ, ಈಗ ಹೆಂಗೆ ಇದು ಮಾಡಬೇಕು? ಹ್ಞೂ ಹ್ಞೂ
ಬಮ್ಮ ಬಮ್ಮ
ಹ್ಞೂ ಹ್ಞೂ
ತೆಗಮ್ಮ.
ಸೊ ಸಿದ್ದರಾಮ CM ಅವರು ಏನು ಸಹ ಇದು ಮಾಡ್ಬೇಕಾದ್ರೆ.
ಮೋಟರ್ ಅಂತ ತೆಗಿ.